ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋಗಿದೆ, ನ್ಯಾಚುರಲ್ ಆಗು ಹೇಗೆ ಕಡಿಮೆ ಮಾಡ್ಬೋದು? ಒಂದ್ ಸ್ಪೂನ್ ಮೆಂತೆ, ಒಂದ್ ಸ್ಪೂನ್ ಸೋಂಪು, ಒಂದ್ ಪೀಸಷ್ಟು ದಾಲ್ಚಿನ್ನಿ ಸಿನಮನ್, ಐದು ಕರಿಮೆಣಸು. ಇದನ್ನೆಲ್ಲ ಒಂದ್ ಲೋಟ ನೀರಲ್ಲಿ ರಾತ್ರಿ ನೆನೆಯಾಕಿ. ಬೆಳಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ಪ್ರತಿದಿನ ಬಿಡದೆ ಎರಡು ತಿಂಗಳುಗಳ ಕಾಲ ಕುಡೀರಿ. ಹೆಚ್ಚಾಗ್ತಾ ಇರೋ ಕೊಲೆಸ್ಟ್ರಾಲ್ ನ್ಯಾಚುರಲ್ ಆಗಿ ರಿಡ್ಯೂಸ್ ಆಗ್ತಾ ಹೋಗುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಟ್ರೈಗ್ಲಿಸರೈಡ್ ಲೆವೆಲ್ ನ ಬ್ಯಾಲೆನ್ಸ್ ಮಾಡುತ್ತೆ. ಬ್ಲಾಕ್ ಆಗಿರೋ ಚಾನಲ್ಸ್ ಕೂಡ ರಿಲೀಸ್ ಮಾಡೋಕೆ ಸಹಾಯ ಮಾಡುತ್ತೆ. ಸಣ್ಣ ಆಗ್ಬೇಕು ಅನ್ಕೊಂಡಿರೋರ್ಗೂ ಇದು ಬೆಸ್ಟ್. ಇದ್ರ ಜೊತೆಗೆ ಡಯಟ್ ಮತ್ತೆ ಲೈಫ್ ಸ್ಟೈಲ್ ಅಲ್ಲೂ ಚೇಂಜಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ರಿಸರ್ಚ್ ಹೇಳೋ ಪ್ರಕಾರ ಫ್ರೆಶ್ ಆಗಿರೋ ಆಮ್ಲ ಅಥವಾ ಆಮ್ಲ ಪುಡಿನ ನಿಂಬೆ ಹಣ್ಣಿನ ಜ್ಯೂಸ್ ಒಳಗಡೆ ಹಾಕ್ಬಿಟ್ಟು ಕುಡಿಯೋದ್ರಿಂದ ತರ್ಟಿ ಬೇಸಿಸ್ ಪಾಯಿಂಟ್ ಅಷ್ಟು ಎಲ್ ಡಿ ಎಲ್ ಕಡಿಮೆ ಆಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಜೊತೆಲಿ ವೈಟ್ ಬೀನ್ಸು, ಚೆನ್ನ, ರಾಜ್ಮಾ, ಬೇಕರ್ಡ್ ಬೀನ್ಸ್ ನ ಆಡ್ ಮಾಡ್ಕೊಳ್ಳಿ. ಬಾದಾಮಿ, ವಾಲ್ನಟ್ಟು ಹೆಲ್ಪ್ ಮಾಡುತ್ತೆ. ನಿಮ್ಮ ಆಹಾರದಲ್ಲಿ ಫೈಬರ್ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಸೌತೆಕಾಯಿ, ಹಸಿರು ಸೊಪ್ಪು, ತರಕಾರಿನೂ ಆಡ್ ಮಾಡಿ. ಇದ್ರ ಜೊತೆಗೆ ಚೆನ್ನಾಗಿ ನಿದ್ದೆ ಮಾಡಿ, ಎಕ್ಸರ್ಸೈಸ್ ಮಾಡಿ, ಜಂಕ್ ಫುಡ್ ನ ಅವಾಯ್ಡ್ ಮಾಡಿ, ಶುಗರ್ ಫುಡ್ ನ ಅವಾಯ್ಡ್ ಮಾಡಿ, ವೆಯ್ಟ್ ನ ಕಡಿಮೆ ಮಾಡ್ಕೊಳ್ಳಿ. ಆಹಾರದಲ್ಲಿ ಗಾರ್ಲಿಕ್, ಶುಂಠಿನೂ ಯೂಸ್ ಮಾಡಿ. ಸಾಧ್ಯ ಆದ್ರೆ ಫ್ಲಾಕ್ಸ್ ಸೀಡ್ದು ಆಯಿಲ್ ಒಂದ್ ಸ್ಪೂನು ಅಡ್ಗೆಗೆ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ನಿಮ್ಮ ಆಹಾರದಲ್ಲಿ, ಜೀವನದಲ್ಲಿ ಸ್ವಲ್ಪ ಬದಲಾವಣೆ ತರೋದ್ರಿಂದ ಕೊಲೆಸ್ಟ್ರಾಲ್ ನ್ಯಾಚುರಲ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ. ಕೊಲೆಸ್ಟ್ರಾಲ್ ಇರೋ ಸ್ನೇಹಿತರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.